ಏನಪ್ಪ ಇವರು ಅಕ್ಕಿ ಬೆಲ್ಲ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? Firstly, hi, hello everyone, welcome back to my YouTube channel. So ಇವತ್ತು ನಾವು ದ್ವಿತಿ ಪುಟ್ಟಿಗೆ ಕಿವಿ ಚುಚ್ಚೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ದ್ವಿತಿ ಪುಟ್ಟಿಗೆ 5 ಮಂತ್ಸ್ ಆಯಿತು. ಸೊ ಹಾಗಾಗಿ ಎಕ್ಸಾಮ್ ಬರೆಯೋಕ್ಕೆ ಅಂತ ಹೇಳಿ ನಾನು ಊರಿಗೆ ಬಂದಿದ್ದೆ. ಎಕ್ಸಾಮ್ ಬರೆಯೋ ನೆಪದಲ್ಲೇ ಇದು ಕೂಡ ಒಂದು ಆಗೋಗ್ಲಿ ಅಂತ ಹೇಳಿ 5 ತಿಂಗಳಿಗೆ ಚುಚ್ಚೋಕ್ಕೆ ದ್ವಿತಿನ ಹಾಗೆ ಅಮ್ಮ, ಫ್ಯಾಮಿಲಿ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ಬಂದು ಸೋಮವಾರ. ಸೊ ಸೋಮವಾರ ಕಿವಿ ಚುಚ್ಚಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಕಿವಿ ಚುಚ್ಚೋಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ನಾವು ಯಾವಾಗ್ಲೂ ತುರುವೇಕೆರೆಯಲ್ಲಿರೋ ಗುಡ್ಡೇನಹಳ್ಳಿ ಆಚಾರು ಅಂತ ಹೇಳ್ತಾರೆ, ಅವ್ರ ಹತ್ರನೇ ಒಡವೆಗಳನ್ನೆಲ್ಲ ಮಾಡಿಸೋದು. ಹಾಗೆ ಏನಾದರೂ ಬೆಳ್ಳಿ ಹಾಗೆ ಚಿನ್ನ ಏನೇ ತೊಗೋಬೇಕಾದ್ರೂ ನಾವು ಅವ್ರ ಹತ್ರನೇ ತೊಗೊಳೋದು. ಸೊ ಈಗಲೂ ನಾವು ಸಹನಾ ಜ್ಯುವೆಲರ್ಸಲ್ಲೇ ನಾವು ಇಯರಿಂಗ್ಸ್ನ ತಗೊಂಡು ಚುಚ್ಚಿದ್ದು. ಸೊ ಪಾಪುಗೆ ನಿಜವಾಗ್ಲೂ ಇಯರಿಂಗ್ ಚುಚ್ಚೋದು ಅಂದರೆ ತುಂಬ ಕಷ್ಟ ಇರುತ್ತೆ. ಅವುಗಳು ಅಳೋದಂತೂ ನೋಡೋಕ್ಕೆ ಆಗಲ್ಲ, ಸಖತ್ ಬೇಜಾರಾಗುತ್ತೆ. ಸೊ ಇದೊಂದು ಶಾಸ್ತ್ರ ಮಾಡಲೇಬೇಕು. ಹಾಗೆ 9 ತಿಂಗ್ಳಿಗೆ ಮಾಡಿದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂತಂದರೆ ಅವಕ್ಕೆ ಗೊತ್ತಾಗ್ತಿರುತ್ತೆ, ಹಾಗೆ ಎಳ್ಕೊಳ್ಳೋದು, ಹಾಗೆ ಮುಟ್ಟೋದು ಇವನ್ನೆಲ್ಲ ಮಾಡ್ತವೆ, ಹಾಗೆ ಕಿತ್ತಾಕೋಕೆ ಹೋಗ್ತವೆ. ಸೊ ಈಗ 5 ಮಂತ್ಸಲ್ಲೇ ಚುಚ್ಚಿಸ್ಬಿಟ್ರೆ ತುಂಬ ಒಳ್ಳೆಯದು. ಹಾಗೆ ಏನೂ ಗೊತ್ತಾಗಲ್ಲ. ನಮ್ಮ ದ್ವಿತಿನೂ ಕೂಡ ಏನು ಜಾಸ್ತಿ ಅಯ್ಯೋ ಅನಿಸ್ಲಿಲ್ಲ. ನಮ್ಮ ಲಕ್ಷಿತಕ್ಕೆ ಚುಚ್ಚಿಸಿದಾಗ ನಮ್ಮ ಲಕ್ಷಿತ್ ತುಂಬ ಅಯ್ಯೋ ಅನಿಸಿದ್ದ, ಜ್ವರ ಎಲ್ಲ ಬಂದುಬಿಟ್ಟಿತ್ತು. ಸೊ ನಮ್ಮ ದ್ವಿತಿ ಪುಟ್ಟಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ. ಹಾಗೆ ಅವಳು ಆರಾಮ್ಸೆ ಆಟ ಆಡ್ಕೊಂಡಿದ್ಲು. ಸೊ ಕಿವಿನೂ ಏನಷ್ಟು ಜಾಸ್ತಿ ಟಚ್ ಮಾಡ್ಕೋತಿರ್ಲಿಲ್ಲ. ನೋಡಿ ಎಷ್ಟು ಅತ್ಲು ಅಂದರೆ ಆ ಕ್ಷಣಕ್ಕೆ ಮಾತ್ರ ತುಂಬ ಬೇಜಾರಾಯಿತು. ನಾನು ವಿಡಿಯೋ ಮಾಡಿಕೊಂಡೆ, ಬಟ್ ಯಾರ ಫೇಸ್ನು ಕರೆಕ್ಟಾಗಿ ಪ್ರಾಪರಾಗಿ ಹಿಡ್ದೇ ಇಲ್ಲ. ಯಾಕೆ ಅಂತಂದರೆ ಆ ಟೆನ್ಷನಲ್ಲೇ ಇದ್ದೆ. ಸೊ ನಾನು ಕಣ್ಣು ಮುಚ್ಕೊಂಬಿಟ್ಟಿದ್ದೆ, ತುಂಬ ಭಯ ಆಗ್ತಿತ್ತು ನನಗಂತೂ. ಯಪ್ಪ ಎಷ್ಟು ಕಷ್ಟ ಹುಟ್ಟಾಗ್ಲಿಂದ. 1.5 ಮಂತ್ ಇಂಜೆಕ್ಷನ್ ಅಂತೆ, 2.5 ಮಂತ್ ಇಂಜೆಕ್ಷನ್ ಅಂತೆ, 3.5 ಮಂತ್ ಇಂಜೆಕ್ಷನ್ ಅಂತೆ. ಸೊ ಕಿವಿ ಚುಚ್ಚೋದು ಇವೆಲ್ಲ ನಿಜವಾಗ್ಲೂ ಪಾಪ ಮಕ್ಳಿಗೆ ತುಂಬ ಪೇಯ್ನ್ ಆಗುತ್ತೆ. ಸೊ ನಾವು ಬೇಕಾದರೆ ಎಷ್ಟು ಕಷ್ಟ ಆದರೂ ನೋಡ್ಕೊಂಡು ಬಿಡ್ತೀವಿ, ಬಟ್ ಅವಕ್ಕೆ ಎಷ್ಟು ನೋವಾಗುತ್ತೆ ಅಂದರೆ ನಿಜವಾಗ್ಲೂ ಅಷ್ಟು ಪೇಯ್ನ್ ಆಗುತ್ತೆ, ಜ್ವರನೇ ಬಂದ್ಬಿಡುತ್ತೆ ಕೆಲವೊಂದು ಮಕ್ಕಳಿಗೆ. ಸೊ ಇವನ್ನೆಲ್ಲ ನೋಡ್ತಿದ್ರೆ ತುಂಬ ಬೇಜಾರಾಗುತ್ತಪ್ಪ. ದೇವರು ಒಂದು ಜೀವನ ಜೀವ ಕೊಟ್ಬಿಟ್ಟು ಇಷ್ಟೊಂದು ಅಯ್ಯೋ ಅನ್ನೋ ಥರ ಮಾಡ್ತಾನೆ, ಎಳೆ ಎಳೆ ಮಕ್ಕಳಿಗೆ ಅನ್ನೋ ಥರ ಬೇಜಾರಾಗುತ್ತೆ. ಇಂಜೆಕ್ಷನ್ ಕೊಡಬೇಕಾದ್ರಂತೂ ತುಂಬ ಅಯ್ಯೋ ಅನ್ನಿಸ್ತವೆ ಮಕ್ಳುಗಳು. ನೈಟೆಲ್ಲ ನಿದ್ದೆ ಮಾಡಲ್ಲ. ಅದು ನನಗೆ ಎಕ್ಸಾಮ್ ಬೇರೆ ಐತೆ ಅಂತ ಹೇಳಿ ಬಂದಿರೋದು, ಎಕ್ಸಾಮ್ ಜೊತೆಲಿ ಇಂಜೆಕ್ಷನ್ನು, ಅಪ್ಪ ನೈಟೆಲ್ಲ ನಿದ್ದೆ ಮಾಡಲ್ಲ ಇವಳು. ಸೊ ನನಗಂತೂ ಈ ಸತಿ ಎಕ್ಸಾಮ್ ಹೇಗೆ ಬರೀತೀನಿ ಅನ್ನೋದೇ ಗೊತ್ತಿಲ್ಲ.
ಹಾಗಾಗಿ ಈ ಸತಿ ಎರಡರಲ್ಲೊಂದು ಆಗೋಗಲಿ ಅಂತ ಹೇಳಿ ಕಿವಿ ಚುಚ್ಚೋ ಶಾಸ್ತ್ರನೂ ಮುಗಿಸಿದ್ದೀವಿ. ಸೊ ನಾನು ಎಕ್ಸಾಮಿಗೆ ಬಂದಿರೋ ವೀಡಿಯೋಗಳನ್ನ ನಿಮಗೆ ಅಪ್ಡೇಟ್ ಮಾಡಿಲ್ಲ. ಸೊ ಹಾಗೆಯೇ ಯಾವಾಗಲಾದರೂ ಫ್ರೀ ಆದಾಗ, ಎಕ್ಸಾಮ್ ಎಲ್ಲ ಕಂಪ್ಲೀಟ್ ಆದಾಗ ಅದ್ರ ಬಗ್ಗೆ ಹೇಳಿ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ನೋಡಿ, ಕಿವಿ ಚುಚ್ಚಿದ ನೈಟು ದ್ವಿತಿ ಪುಟಿ ಹೇಗೆ ಆಟ ಆಡ್ತಿದ್ಲು ಅಂತ ಹೇಳಿ. ಸ್ವಲ್ಪ ಜನ ಹೇಳ್ತಿದ್ರು, ಯಾಕೆ ಈ ಥರ ಇಯರಿಂಗ್ಸ್ನ ತೊಗೊಂಡಿದ್ದೀಯಾ, ಪಾಪಕ್ಕೆ ಚುಚ್ಚೋ ಥರನೇ ಬೇರೆ ಇರುತ್ತಲ್ಲ, ಅದನ್ನೇ ತೊಗೊಳೋದಲ್ವ ಅಂತ. ಬಟ್ ನಾನು ಆ ಇಯರಿಂಗ್ಸಲ್ಲಿರೋ ಮಣಿ ಬೇಗ ಕಿತ್ತೋಗುತ್ತೆ, ಹಾಗೆ ಅದು ಏಂತಕ್ಕೂ ಯೂಸ್ ಕೂಡ ಬರಲ್ಲ. ಇದನ್ನು ಬೇಕಾದರೆ ನಾವು ಕೂಡ ರಿಮೂವ್ ಮಾಡಿ ಹಾಕೋಬೋದು, ಹಾಗೆ ಟ್ರೆಂಡಿಂಗ್ ಆಗಿರುತ್ತೆ ಅಂತ ಹೇಳಿ ನಾನು ಇದನ್ನು ಚೂಸ್ ಮಾಡಿಕೊಂಡೆ. ಸೊ ಯಾರ್ಯಾರೆಲ್ಲ ಈ ವಿಡಿಯೋನ ನೋಡಿದಿರೋ, thanks for watching. Like, comment and subscribe, please.